ಕೊಡಗಿನ ವಾಸ್ತವ ಇತಿಹಾಸ, ಈ ನೆಲದ ಕಥೆಗಳು, ಜಿಲ್ಲೆಯ ಸಾಧಕರ ಪರಿಚಯವೂ ಸೇರಿದಂತೆ ಸಂಸ್ಕೃತಿ ಆಚರಣೆಗಳನ್ನು ಮುಂದಿನ ಪೀಳಿಗೆಗೆ ಉಳಿಸಿಕೊಳ್ಳುವ ದೃಷ್ಟಿಯಿಂದಲೇ ಕೊಡವ ಅಧ್ಯಯನ ಪೀಠ ಸ್ಥಾಪನೆಯಾಗಿದ್ದು, ಇಡೀ ಕೊಡವ ಸಮುದಾಯ ವಾಸ್ತವದ ನೆಲೆಗಟ್ಟಿನಲ್ಲಿ ಆಲೋಚಿಸಿ ಕಾರ್ಯಪ್ರವೃತ್ತವಾಗದ ಹೊರತು ಕೇವಲ ಐದಾರು ಮಂದಿಯಿಂದ ಅಧ್ಯಯನ ಪೀಠವನ್ನು ಮೇಲೆತ್ತಲಾಗದು ಎಂದು ಮಂಗಳೂರು ವಿವಿ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಹೇಳಿದರು. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕೊಡಗಿನ ರಕ್ಷಣೆಗೆಂದೇ ಅಧ್ಯಯನ ಪೀಠ ಸ್ಥಾಪನೆಯಾಗಿದೆ ಎಂದು ಹೇಳಿದರು. ಕಾಫಿ ತೋಟ, ಗದ್ದೆ, ಐನ್ಮನೆಗಳು ನೆಲಸಮವಾಗಿ ರೆಸಾರ್ಟ್ಗಳು ತಲೆ ಎತ್ತುತ್ತಿವೆ. ಪ್ರವಾಸೋದ್ಯಮ ಬೆಳವಣಿಗೆಯಾಗುತ್ತಿದೆ. ಈ ನಿಟ್ಟಿನಲ್ಲಿ ಕೊಡಗಿನಲ್ಲಿ ಸಾಂಸ್ಕೃತಿಕ ಪಲ್ಲಟನ ಆಗಬೇಕಿದೆ. ಕೊಡವ ಭಾಷೆ, ಸಂಸ್ಕೃತಿ ಬೆಳವಣಿಗೆಯಾಗಬೇಕಾದರೆ ಇನ್ನುಳಿದ ಸಮುದಾಯವನ್ನು ಜೊತೆಗೆ ಕರೆದೊಯ್ಯಬೇಕಿದೆ. ಈ ಹಿನ್ನೆಲೆಯಲ್ಲಿ ಕೊಡವ ಸಮುದಾಯವು ಮುಂದೆ ಬಾರದಿದ್ದರೆ ಅಧ್ಯಯನ ಪೀಠದಲ್ಲಿರುವ ಕೇವಲ ಐದಾರು ಮಂದಿಯಿಂದ ಏನೂ ಮಾಡಲಾಗದು ಎಂದರು. ಪ್ರವಾಸೋದ್ಯಮ ಬೆಳೆದಂತೆ ನಾವು ಹಣ ಮಾಡಲು ಆರಂಭಿಸಿದೆವು, ಗದ್ದೆ ತೋಟಗಳನ್ನು ಮರೆತೆವು. ಇವೆಲ್ಲ ಬದಲಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಪೀಠದಲ್ಲಿ ಕಾರ್ಯಕ್ರಮದ ರೂಪುರೇಷೆ ತಯಾರಿಸಲಾಗುವುದು, ದೊಡ್ಡ ಸಮಾವೇಶ ಏರ್ಪಡಿಸಲಾಗುವುದು ಎಂದ ಪ್ರೊಫೆಸರ್ ಧರ್ಮ, ಪೀಠದಲ್ಲಿ ಮೂವತ್ತೆರಡು ಲಕ್ಷ ಅನುದಾನವಿದ್ದು ಇದರ ಬಡ್ಡಿ ಹಣದಲ್ಲೇ ಕಾರ್ಯಕ್ರಮ ರೂಪಿಸಬೇಕಾಗಿರುವುದರಿಂದ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಕೊಡಗಿನ ದಾನಿಗಳು ದೇಣಿಗೆ ನೀಡಬೇಕೆಂದು ಕೋರಿದರು.
ಮಕ್ಕಳಲ್ಲಿ ಈ ಅಂಶವನ್ನು ನಾವು ಹೇಳ್ಕೊಡ್ಲೇಬೇಕಾಗುತ್ತೆ. ಹೇಳ್ಕೊಡ್ಲಿಕ್ಕೆ ಬೇರೆ ಬೇರೆ ಮಾರ್ಗಗಳಿದ್ದಾವೆ. ಎಷ್ಟು ಕೊಡವ ನಾಟಕಗಳನ್ನ ಮಾಡಿದ್ದೀರಿ ತಾವು? ಅಲ್ಲ, ನಾಟಕ ನೋಡ್ಲಿಕ್ಕೆ ಎಷ್ಟು ಜನ ಬರ್ತಾರೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿದೆ ಅಲ್ವೇ? ನಾಟಕದ ಥೀಮ್ಗಳು, ಸಾಂಸ್ಕೃತಿಕ ನೆಲೆಗಳು ಇದ್ರ ಮೇಲೆ ಇರೋದು. ನಾವು ಅದನ್ನು ಮಾಡಲೇ ಇಲ್ಲ. ಎಷ್ಟು ಸಾಂಸ್ಕೃತಿಕ ಥೀಮ್ಗಳನ್ನು ನೀವು ತಗೊಂಡು ಬಂದಿದ್ದೀರಿ, ಬೀದಿ ನಾಟಕಗಳನ್ನ ಮಾಡ್ತಾ ಇದ್ದೀರಿ, ಜನರನ್ನ ಎಚ್ಚರಿಸ್ತಾ ಇದ್ದೀರಿ. ಇದು ಇಲ್ಲಿ ಹೃದಯದಲ್ಲಿ ಆಗ್ಬೇಕಾದ ಕೆಲಸ. ಹಾಗಾಗಿ let the Kodava language survive by itself ಅಂತಂದ್ರೆ ಕಾವೇರಿ ಮಾತೆ ಆಣೆಗೆ ಅದು ಹಂಗಾಗುದಿಲ್ಲ, unless you take it so serious. ತಮಿಳುನಾಡಿನಲ್ಲಿ ಭಾಷೆ ಅನ್ನೋದು ಇವತ್ತು ದೇವರಿಗಿಂತಲೂ ಬಹಳ ದೊಡ್ಡ ವಿಷಯ. ಭಾಷೆಯನ್ನ ಬಿಟ್ಟು ಬೇರೆ ಏನೂ ಮಾತನಾಡೋದಿಲ್ಲ. Next comes the caste system, next comes the caste system. ನಾವು ಬಾಕಿ ಎಲ್ಲವನ್ನು ಮಾಡ್ತೇವೆ, ಭಾಷೆ ಬಗ್ಗೆ ಏನೂ ಗಮನ ಹರಿಸೋದೇ ಇಲ್ಲ. ಭಾಷೆ ಇಲ್ಲದೆ ಒಂದು ಸಮುದಾಯ ಆಗಲಿ ಒಂದು ವ್ಯವಸ್ಥೆ ಆಗಲಿ ಉಳ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ನಿಮ್ಮ ಹತ್ರ ಬಹಳ ಕಳಕಳಿಯ ಮನವಿಯನ್ನು ಏನ್ ಮಾಡ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಕೊಡವ ಅಧ್ಯಯನ ಪೀಠ ಏನ್ ನಿಜವಾಗೂ ಮಾಡಬೇಕು ಅನ್ನೋದು ನಿಮ್ಮ ಕಡೆಯಿಂದ ಸಾರ್ವಜನಿಕವಾಗಿ ಒಂದು ಅಭಿಪ್ರಾಯವನ್ನು ನೀವು ನಮ್ಗೆ ಕೊಟ್ರೆ ನಾನು ಅದನ್ನು ಖಂಡಿತವಾಗಿ ಸ್ವೀಕರಿಸ್ತೇನೆ ಮತ್ತು ಅಧ್ಯಯನ ಪೀಠವನ್ನ ಆ ಮುಖೇನ ಕಾರ್ಯನಿರ್ವಹಿಸಲಿಕ್ಕೆ ನಾವು ಚಾಲು ಮಾಡ್ತೇವೆ. ನಾನು ನಿಮ್ಗೆ ಎರಡು ಬಿಡ್ತೇನೆ, ಸಾಂಸ್ಕೃತಿಕ ಪಲ್ಲಟನ ನಡೀತಾ ಇದೆ. ಇಲ್ಲಿ ನಾನು ಇಲ್ಲಿ ನೋಡ್ತಾ ಇದ್ದ ಒಂದು ಪುಸ್ತಕ ಬರ್ದಿದ್ದೀನಿ, ಕ್ವೈಟ್ ನ್ಯಾಚುರಲ್. ಅದು ಇಲ್ಲಿ ಮಾತ್ರ ಅಲ್ಲ, ಕೊಡಗಲ್ಲಿ ಮಾತ್ರ ಅಲ್ಲ, ಪ್ರಪಂಚದ ಎಲ್ಲ ಭಾಗದಲ್ಲೂ ಸಾಂಸ್ಕೃತಿಕ ಪಲ್ಲಟನ ನಡೀತಾ ಇದೆ.
ನಾವು ಶಿಕ್ಷಣ ಪಡ್ಕೊಂಡಿದ್ದೇವೆ, ಶ್ರೀಮಂತಿಕೆ ಇದೆ, ಬೇಕಾದಷ್ಟು ದುಡ್ಡಿದೆ. ಹಾಗಾಗಿ ಸಂಸ್ಕೃತಿ ಸುಲಭದಲ್ಲಿ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಅದೇನ್ ಬೇಕಾದ್ರೆ ಆಗ್ಬೋದು ನಮ್ಗೆ. ಕದರನ್ನ ಇವತ್ತು ಥ್ರೂಔಟ್ ವರ್ಲ್ಡ್ ಕಳಿಸ್ಕೊಡ್ತಾ ಇದೀವಿ ನಾವು. ನೀವು ಗೂಗಲ್ ಸರ್ಚ್ ಮಾಡಿ, ಅಮೆಜಾನ್ಗೆ ಕೇಳಿ ಭತ್ತದ ಕದರು ಕಳಿಸ್ಕೊಡಿ ಅಂತ, ವಿರಾಜಪೇಟೆಯಲ್ಲಿ ಬೆಳೆದ ಭತ್ತದ ಕದರು ಕೊಡಿ ಅಥವಾ ಮಡಿಕೇರಿಯಲ್ಲಿ ಭತ್ತದ ಬೆಳೆದ ಕದರು ಕೊಡಿ ಅಂತಂದ್ರೆ Amazon can now mail it to even United States of America in next one week or so. Throughout ನಂಗಿರ್ಬೇಕು, ಇರ್ಲಿಕ್ಕೆ ಸಾಧ್ಯ ಇದೆ ನಮ್ಗೆ. ಭತ್ತ ಕದರನ್ನು ಕಳಿಸ್ಕೊಡುತ್ತೆ ಅದು ನಮ್ಗೆ. ಮಡಿಕೇರಿನಲ್ಲಿ ಆಗುವ ಆರೆಂಜ್ ಅನ್ನು ಕಳಿಸ್ಕೊಡಿ, ಆರೆಂಜ್ ಇಲ್ಲ ಈಗ, ಆದ್ರೂ ಹೇಳಿ ಮಡಿಕೇರಿನಲ್ಲಿ ಆಗುವ ಕಾರ್ಡ್ಮಮ್ ಕಳಿಸ್ಕೊಡಿ. ಇಲ್ಲಿ ಇಲ್ಲಿ ಮಾರಾಟ ಆಗ್ತಿರೋ ಮಾರ್ಕೆಟ್ ಮಾರಾಟ ಆಗ್ತಿರೋ ಕಾರ್ಡ್ಮಮ್ ಎಲ್ಲಿಂದ ಬರ್ತದೆ ಯಾರಾದ್ರೂ ಗಮನಿಸಿದ್ರ? ಎಲ್ಲಿ ಬೆಳೀತಾ ಇದ್ರಿ ಕಾರ್ಡ್ಮಮ್ ನೀವು? ಕೊಡಗಿನ ಕಿತ್ತಳೆ, ಕೊಡಗಿನ ಏಲಕ್ಕಿ, ನಮ್ಮೆಲ್ಲ ನವಿರು ಎಳಿಸ್ಬಿಡ್ತಾ ಇದ್ರು ನಮ್ಮ ಮೇಷ್ಟ್ರುಗಳು ಪಾಠ ಮಾಡ್ತಾ ಅವಾಗ. ಈ ಏಲಕ್ಕಿ ಇಲ್ಲಿ ಮಾರ್ತಾ ಇರುವ ಏಲಕ್ಕಿ ಎಲ್ಲಿಂದ ಬರ್ತಾ ಇದೆ? ನಾವ್ ಯಾವತ್ತಾದ್ರೂ ಗಮನಿಸಿದ್ವಾ? ನಮ್ಮ ಕೊಳ್ಳಗಳಲ್ಲಿ ಬೆರೀತಾ ಇದ್ದಂತ ನಡ್ಕೊಂಡು ಹೋಗ್ತಿದ್ರೆ ಪರಿಮಳದಿಂದ ನಾವೆಲ್ಲರೂ ಮಂತ್ರಮುಗ್ಧರಾಗ್ತಾ ಇದ್ವಿ, ಸಂತೋಷ ಪಡ್ತಾ ಇದ್ವಿ. ಯಾರು ಬೆಳೀತಾ ಇದ್ರಿ ಏಲಕ್ಕಿ ಇವತ್ತು? ಅದ್ ಎಷ್ಟು ಬೆಳೀತಾ ಇದ್ರಿ ಏಲಕ್ಕಿ? ಹಾಗಾದ್ರೆ ಇಲ್ಲಿ ಮಾರ್ತಾ ಇರೋದು ಏಲಕ್ಕಿ ಯಾವುದು? Coorg spices. You are giving the wrong information to everybody and they are not grown here.
ಇದೇ ವೇಳೆ ಸಂವಾದಕ್ಕೆ ಆಗಮಿಸಿದ್ದ ವಿವಿಧ ಕೊಡವ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳ ಪ್ರಶ್ನೆಗೆ ಪ್ರೊಫೆಸರ್ ಧರ್ಮ ಉತ್ತರಿಸಿದರು. ಸಾಹಿತಿ ದಂಪತಿ ಬಾಚರಣಿಯಂಡ ಅಪ್ಪಣ್ಣ, ರಾಣು ಅಪ್ಪಣ್ಣ, ಕೊಡವ ಮಕ್ಕಳ ಕೂಟದ ಪುತ್ತರೀರ ಕರುಣ್ ಕಾಳಯ್ಯ ಮತ್ತಿತರರು ಪಾಲ್ಗೊಂಡಿದ್ದರು.
ಇದ್ದರೂ ಕೂಡ ನಮಗೆ ಸ್ಪೆಸಿಫಿಕ್ ಆಗಿ ಒಂದು ಡೇಟಾನ ಸಂಗ್ರಹ ಮಾಡಲಿಕ್ಕೆ ಆಗಲ್ಲ ಅಂತಾದಾಗ ನಮ್ಮ ಸ್ಥಿತಿ ಹೇಗೆ?
ಹೊಟ್ಟೆಪಾಡಿಗೋಸ್ಕರ ದುಡಿತಾ ಇದ್ದೀವಿ, ಹೊಟ್ಟೆಪಾಡಿಗೋಸ್ಕರ ದುಡಿತಾ ಇದ್ದೀವಿ. ನನ್ನ ಸ್ನೇಹಿತರುಗಳು ಸುಮಾರು ಜನ ನಾರಾಯಣ ಗುರು ಹೆಸರಿನಲ್ಲಿ ಕೆಲವು ಕೆಲಸ ಮಾಡ್ತಾರೆ. ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದ ಹಿಂದ್ಗಡೆ ಒಂದು ಸಣ್ಣ ಸಲಹೆ ಕೊಟ್ಟಿದ್ದೆ ಮೇಡಮ್. ನಾನು ಓದ್ತಾ ಓದ್ತಾ ನಾರಾಯಣ ಗುರು ಬಗ್ಗೆ ಮಾತಾಡ್ಲಿಕ್ಕೆ ಒಂದು ಜ್ಞಾನ ಪಡ್ಕೊಂಡ ಮೇಲೆ ನಾನು ಅವ್ರಿಗೆ ಹೇಳಕ್ ಬಂದೆ. ನಾನು ಇವತ್ತು ಈ ಬಿಲ್ಲವ ಯೂತ್ ಯೂನಿಯನ್ ಏನಿದೆ ಅದು ಪ್ರತಿ ಹಳ್ಳಿಯಲ್ಲೂ ಇದೆ. ಒಂದು ಸಣ್ಣ ಮಗು ಹುಟ್ಟಿದ್ರೆ ಸರ್ ಆ ಮಗುನ ದಾಖಲೆ ಮಾಡುತ್ತೆ ಅದು. ಇಡೀ ಆ ಇಡೀ ಸಮುದಾಯ ಏನಿದೆ ಆ ಸಮುದಾಯದ ಅಂಕಿಅಂಶಗಳನ್ನ ಆ ಊರಿನಲ್ಲಿರುವ ಒಂದು ಸಣ್ಣ ಯುವಕರ ಗುಂಪು ತಯಾರು ಮಾಡ್ಕೊಳ್ತದೆ. ನಾಳೆ ಇವ್ರ ಮಗ ಜಾಬ್ ಸೇರ್ಕೊಂಡ್ರು.
ಕೆಲಸ ಮಾಡಿದರೆ ಹಳೆಯ ರೆಕಾರ್ಡ್ಗಳೆಲ್ಲ ಉಂಟು ಬೇರೆ ಬೇರೆ. ಮೊನ್ನೆ ನನಗೆ ಯಾವುದೋ ಒಂದು ಫಂಕ್ಷನ್ನಲ್ಲಿ ಕಾಕೆ ಮನೆಯವ್ರ ಮಗ ಸಿಕ್ಕಿದ್ರು, ವಸಂತ, is junior to me. ಅವ್ರು ಹೇಳಿದರು, ಅಲ್ಲ ನಿನ್ನ ತಂದೆದೆದ್ದ ಬುಕ್ಕೆಲ್ಲ ಏನು ಮಾಡಿದೆ ಮರೆ, ಅಷ್ಟು ಚೆನ್ನಾಗಿತ್ತು, ಅಪ್ಪಚೀರ ಮಂದಣ್ಣ ಅಂತೆ, ಕಲ್ಯಾಟ ಪೊನ್ನಣ್ಣ ಅಂತೆ, ಯಾವ ಬುಕ್ಕು ಅವ್ರ ಹತ್ರ ಎಲ್ಲದ I B H ಪ್ರಕಾಶನಕ್ಕೆ ಕೊಟ್ಬಿಟ್ಟಿದ್ದಾರೆ ಅಪ್ಪ, ಅದು ಎಲ್ಲಿ ಹೋಗಿದೆ ಏನು ಗೊತ್ತಿಲ್ಲ ಅಂತ ಹೇಳಿದ್ರು. ಅಂದರೆ ಸಾಹಿತಿಗಳ ಮಕ್ಕಳಿಗೇನೆ ಇಂಟ್ರೆಸ್ಟ್ ಇಲ್ಲ, ಬೇರೆಯವ್ರದ್ದು <laughs> ಪರಿಸ್ಥಿತಿ ಗೊತ್ತಿಲ್ಲ. I B H Prakashan ಹತ್ರ ಅದು ತುಂಬ ಚೆನ್ನಾಗಿ ಬರೀತಾ ಇದ್ರು ಅವರು, ಯಾರು ಕಾಕೆಮಾನಿ ಮತ್ತು ಅವರ ಬ್ರದರ್ ಇವರು ಬಿ ಡಿ ಗಣಪತಿ ಇಬ್ಬರು ಸಮೇತ ಭಾರಿ ಚೆನ್ನಾಗಿ ಬರೀತಾ ಇದ್ರು. ಹೆಚ್ಚಿನ ಅವರ ಮಕ್ಕಳಿಗೆ ಯಾರಿಗೆ ಇಂಟ್ರೆಸ್ಟ್ ಇಲ್ಲದ್ರಿಂದ ಅದು ಏನಾಗಿದೆ ಏನು ಅಂತ ಗೊತ್ತಿಲ್ಲ. ಅದನ್ನೆಲ್ಲ ಸ್ವಲ್ಪ ಫೈಂಡ್ ಔಟ್ ಮಾಡಿದರೆ will get that old history complete ಸಿಗುತ್ತೆ. ಈಗ ನೀವು ಅಲ್ಲಿ ಮಡಿಕೇರಿಯಲ್ಲಿ ಮ್ಯಾಥ್ಸ್ ಕಾಂಪೌಂಡ್ ಕೆಳಗೆ ಈ ಹೈಸ್ಕೂಲ್ ಗ್ರೌಂಡ್ ಇದೆ. ಗ್ರೌಂಡಲ್ಲಿ ದೊಡ್ಡ ದೊಡ್ಡ ಹತ್ತಿ ಮರ ಇದೆ. ಏನದು ಹತ್ತಿ ಮರ?
ಆದರೆ ಸಂಶೋಧಕರ ಅಭಿಪ್ರಾಯದಲ್ಲಿ ಎಲ್ಲರೂ ಸಾರ್ವತ್ರಿಕವಾಗಿ ಒಪ್ಪತಕ್ಕಂಥ ಒಂದು ಥಿಯರಿ ಇದೆ. ಆ ಥಿಯರಿಯ ಹೆಸರು Bishop Caldwell theory. Bishop Caldwell Dodava ಈ ಜನಾಂಗಗಳ ಸಂಶೋಧನೆ, ಭಾಷಾ ಸಂ ಭಾಷೆ, ಸಂಸ್ಕೃತಿ, ಅವರ ಹುಟ್ಟು ಹಬ್ಬ, ಇತಿಹಾಸ ಎಲ್ಲವನ್ನು ಮಾಡಿದ ಪೈಕಿ ಬಿಷಪ್ ಕಾಲ್ಡ್ವೆಲ್ ಬಹಳ ಗಟ್ಟಿಗ. ಆ ಬಿಷಪ್ ಕಾಲ್ಡ್ವೆಲ್ ಮಾಡಿದಂಥ ಸಂಶೋಧನೆಯ ಪ್ರಕಾರ ಕೊಡವರು ಕೊಡವರ ಈ ಕೊಡಗಿನ ಜನರ ಇತಿಹಾಸ ಆ ಕ್ರಿಸ್ತಪೂರ್ವ ಎರಡನೇ.
ವೇದಿಕೆಯಲ್ಲಿ ನಿವೃತ್ತ ಪ್ರಾಂಶುಪಾಲೆ ಹಾಗೂ ವಿವಿ ಸಿಂಡಿಕೇಟ್ ಸದಸ್ಯೆ doctor Pushpa Kuttanna, Kodagu press club ಅಧ್ಯಕ್ಷ ಹಾಗೂ ಸಿಂಡಿಕೇಟ್ ಸದಸ್ಯ ಬೊಳ್ಳಜಿರ ಅಯ್ಯಪ್ಪ ಉಪಸ್ಥಿತರಿದ್ದರು.